ಓಕೆ.
ಆಮೇಲೆ ಈಗಾಗಲೇ ನಾವು ಸಾಗರ ತಾಲೂಕಿನಲ್ಲಿ ಗ್ರಾಮೀಣ ಭಾಗದಿಂದ ಇರುವುದು ತುಮ್ರಿ ಇರಬಹುದು, ಬೇರೆ ಬೇರೆ ಹಳ್ಳಿಗಳಲ್ಲಿ ಪ್ರಾಬ್ಲಮ್ ಇರುವುದು ಅಥವಾ ಎಲ್ಲ ಕಡೆ ಆ ಗ್ರಾಮದಲ್ಲಿ ಯಾವಾಗ ಗಣಪತಿ ವಿಸರ್ಜನೆ ಇತ್ತು ಆ ದಿವಸ ಆ ಹಳ್ಳಿಯಲ್ಲಿದ್ದಂತ ಲಿಕ್ಕರ್ ಶಾಪ್ಗಳನ್ನ ಬ್ಯಾನ್ ಮಾಡಿದೀವಿ. ಬಟ್ ಸಾಗರ ನಗರದಲ್ಲಿ ಮಾತ್ರ ನಾವು ಮುಖ್ಯವಾಗಿ ಹದಿನಾರು, ಹದಿನೇಳು, ಹದಿನೆಂಟು ಈ ದಿನಾಂಕಗಳಂದು ಆ ಸಂಪೂರ್ಣವಾಗಿ ಆ ಮದ್ಯವನ್ನ ಮತ್ತೆ ಇಪ್ಪತ್ತೆರಡಕ್ಕೆ ಮದ್ಯದ ಬ್ಯಾನ್ ಅನ್ನ ಕೇಳಿದೀವಿ. ಹಾಗಿದ್ರೂ ಸಹ ಕೆಲವೊಬ್ಬರು ಅಂಗಡಿಕಾರರು, ವೈನ್ ಶಾಪ್ ಇರ್ಬೋದು, ಬಾರ್ನರ್ ಇರ್ಬೋದು, ನಮ್ಮ ಮಾಹಿತಿ ಪ್ರಕಾರ ಕದ್ದು ಹಿಂದಿನ ದಿನ ಕೆಲವು ಕಡೆ ಸ್ಟಾಕ್ ಇಡ್ತಾ ಇದ್ದಾರೆ ಅಥವಾ ಹಿಂದಿನ ಭಾಗದಿಂದ ಕೊಡ್ತಾರೆ ಅನ್ನುವಂತ ಕೆಲವೊಂದು ಮಾಹಿತಿಯನ್ನ ಸಾರ್ವಜನಿಕರಿಗೆ ಕೆಲವರು ಕೊಟ್ಟಿದ್ದಾರೆ. ನಾನು ಒಂದು ಸೂಚನೆಯನ್ನ ಕೊಡ್ತಾ ಇದ್ದೀನಿ, ಆ ದಿವಸ ಏನಾದ್ರೂ ಯಾರೇ ಮಾರಾಟ ಮಾಡ್ತಾ ಇರೋದು ಅಥವಾ ಮಾಹಿತಿ ಜನ ಕೊಟ್ಟಲ್ಲಿ ಅಲ್ಲಿಂದ ಕೊ- ತಗೊಂಡಾಗ ಯಾವ ಅಂಗಡಿಯಿಂದ ಅದನ್ನ ಸಪ್ಲೈ ಆಗಿದೆ, ಅದು ಮೋರ್ ದೆನ್ ಕ್ವಾಂಟಿಟಿ ಆಗಿದ್ರೆ ನಾವು ಅವ್ರ ಮೇಲೆ ಅಷ್ಟೇ ಅಲ್ದೇನೆ ವೈನ್ ಶಾಪ್ ಓನರ್ ಮೇಲೆ ಮತ್ತೆ ಕೇಸ್ ಮಾಡೋದಷ್ಟೇ ಅಲ್ದೇನೆ ಅವ್ರ ಲೈಸೆನ್ಸ್ ಅನ್ನ ಹಂಡ್ರೆಡ್ ಪರ್ಸೆಂಟ್ ನಾವು ಕ್ಯಾನ್ಸಲೇಷನ್ಗೆ ಬರಿತಾ ಇದ್ದೇನೆ ಅಂತ ಎಚ್ಚರಿಕೆಯನ್ನ ಕೊಡ್ತಾ ಇದ್ದೀನಿ. ಯಾವಾಗ ಮೊನ್ನೆ ಒಂದು ಕೆಲವೊಂದು ಪದೇ ಪದೇ ಅಪರಾಧದಲ್ಲಿ ತೊಡಗುವಂತ ಕೆಲವೊಂದು ವ್ಯಕ್ತಿಗಳನ್ನ ಕರೆದು ಒಂದು ಎಚ್ಚರಿಕೆಯನ್ನ ಕೊಟ್ಟಿದ್ದೀವಿ. ಅವರಿಗೆ ಸಾಂತ್ವನನೇ ಹೇಳಿದೀವಿ ಬಿಟ್ರೆ ಎಚ್ಚರಿಕೆ ಅಂತಲ್ಲ. ನೋಡಿ, ಕೆಲವೊಬ್ಬರು ಒಂದು ವರ್ಷದಿಂದ ಏನು ಮಾಡಿಲ್ಲ, ನಿಮಗೆ ನಾವು ಆ, ನಿಗಾವಣೆಯನ್ನು ಕಮ್ಮಿ ಮಾಡ್ತೀವಿ ಅಂತ ಹೇಳಿ. ಬಟ್ ಕೆಲವೊಬ್ಬರು ಪದೇ ಪದೇ ಅಪರಾಧ ಮಾಡುವವರು ಒಟ್ಟಾರೆಯಾಗಿ ಸ್ಟೇಷನ್ ಹತ್ರ ಬಂದಿಲ್ಲ ಅಥವಾ ನಮ್ಮ ಮಾತಿಗೂ ಬೆಲೆ ಕೊಟ್ಟಿಲ್ಲ ಅನ್ನುವಂಥವ್ರನ್ನ ಈಗಾಗಲೇ ಅವ್ರ ಮೇಲೆ ಹಂಡ್ರೆಡ್ ಟೆನ್ ಇದೆ. ನಿನ್ನೆನೆ ನೋಡಿ ಒಬ್ಬ ರೌಡಿಯ ಮೇಲೆ ಒಂದು ಪ್ರಕರಣವನ್ನು ದಾಖಲಿಸಿದ್ವಿ ಇವತ್ತು. ಹಾಗೇನೆ ಯಾರು ಪೊಲೀಸ್ ಬೆಲೆ ಕೊಡದೇನೆ ಅಥವಾ ಪೊಲೀಸ್ ಮಾತಿಗೆ ಅಗೌರವ ತೋರಿ.